ಕೆಲವರು ಯಾಕೆ ಯಶಸ್ವಿ ಆಗ್ತಾರೆ, ಆದರೆ ಅದೇ ಸವಾಲುಗಳನ್ನ ಎದುರಿಸೋ ಬೇರೆಯವರು ಯಾಕೆ ಕಷ್ಟಪಡ್ತಾರೆ? ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ ಅಲ್ವಾ? ಕೆಲವೊಮ್ಮೆ ಉತ್ತರ ಅನ್ನೋದು ಕಷ್ಟಪಟ್ಟು ಕೆಲಸ ಮಾಡೋದ್ರಲ್ಲಿರಲ್ಲ, ಬದಲಾಗಿ ಸಂಪೂರ್ಣವಾಗಿ ಬೇರೆದೇ ಆದ ಒಂದು ಪ್ರಶ್ನೆ ಕೇಳೋದ್ರಲ್ಲಿರುತ್ತೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಮನಸ್ಥಿತಿಯ ಆ ರಹಸ್ಯಗಳನ್ನ ಒಂದೊಂದಾಗಿ ನೋಡೋಣ. ಸರಿ, ಈ ಪ್ರಶ್ನೆಯನ್ನೇ ಸ್ವಲ್ಪ ಆಳವಾಗಿ ನೋಡೋಣ. ಸಾಮಾನ್ಯವಾಗಿ ನಾವೇನಂಬ್ಕೋತೀವಿ, ಯಶಸ್ಸು ಅಂದ್ರೆ ಹೆಚ್ಚು ಪ್ರಯತ್ನ, ಇಲ್ಲಾಂದ್ರೆ ಒಳ್ಳೆ ಸಂಪನ್ಮೂಲಗಳು ಅಂತ. ಆದ್ರೆ ನಿಜವಾದ ಬದಲಾವಣೆ ಬರೋದು ನಾವೊಂದು ಸಮಸ್ಯೆಯನ್ನ ನೋಡುವ ದೃಷ್ಟಿಯನ್ನೇ ಬದಲಾಯಿಸಿದಾಗ. ಆದ್ರೆ ಹೇಗಿರುತ್ತೆ ನೋಡಿ, ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ಒಂದು ಸಮಸ್ಯೆಯನ್ನ ಪರಿಹರಿಸಕ್ಕೆ ಜಾಸ್ತಿ ಬಲ ಹಾಕ್ತೀವಿ. ಆದ್ರೆ ಈ ಸ್ಲೈಡ್ನಲ್ಲಿ ನೋಡೋ ಹಾಗೆ ಬುದ್ಧಿವಂತ ತಂತ್ರ ಏನ್ ಮಾಡುತ್ತೆ ಅಂದ್ರೆ ಆಟದ ನಿಯಮಗಳನ್ನೇ ಬದಲಾಯಿಸ್ಬಿಡುತ್ತೆ. ಇದ್ರಿಂದಾಗೋದು ಪ್ರತಿರೋಧ ಅಲ್ಲ, ಬದಲಿಗೆ ಒಂದು ಅದ್ಭುತವಾದ ಪರಿವರ್ತನೆ. ಈ ಶಕ್ತಿಯುತವಾದ ಐಡಿಯಾವನ್ನ ವಿವರಿಸಕ್ಕೆ ಒಂದು ಸಣ್ಣ ಕಥೆ ಇದೆ, ಕೇಳೋಣ ಬನ್ನಿ. ಈ ಕಥೆ ಸಾಂಪ್ರದಾಯಿಕವಲ್ಲದ ಸಮಸ್ಯೆ ಪರಿಹಾರಕ್ಕೆ, ಅಂದ್ರೆ ಔಟ್ ಆಫ್ the box ಥಿಂಕಿಂಗ್ಗೆ ಒಂದು ಅದ್ಭುತ ಉದಾಹರಣೆ. ಇದು ಒಂದು ಹಳ್ಳಿಯ ಕಥೆ. ಅಲ್ಲಿ ಎದುರಾದ ಒಂದು ದೊಡ್ಡ ಬಿಕ್ಕಟ್ಟು ಎಲ್ಲರನ್ನೂ ಪರೀಕ್ಷೆಗೆ ಒಳಪಡಿಸಿತ್ತು. ನಮ್ಮ ಕಥೆಯ ಮೊದಲ ಪಾತ್ರಧಾರಿ ಈ ಶ್ರೀಮಂತ. ಅವನ ಹತ್ರ ಹಣಕ್ಕೇನೂ ಕಮ್ಮಿ ಇರ್ಲಿಲ್ಲ, ಆದ್ರೆ ಜನರಿಗೆ ಸಹಾಯ ಮಾಡೋ ಮನಸ್ಸಿರ್ಲಿಲ್ಲ. ಕರುಣೆ, ಸಹಾನುಭೂತಿ ಅನ್ನೋದೇ ಗೊತ್ತಿರ್ಲಿಲ್ಲ. ಅವನಿಗೆ ಮುಖ್ಯವಾಗಿದ್ದು ಬರೀ ಅವನ ವ್ಯವಹಾರ, ಆರೆ ವಿಪರೀತ ಬಡ್ಡಿ ಮಾತ್ರ. ಇಲ್ಲಿ ಬರ್ತಾಳೆ ಕಥೆಯ ಎರಡನೇ ಪ್ರಮುಖ ಪಾತ್ರಧಾರಿ, ಆ ಶ್ರೀಮಂತನ ಹೆಂಡತಿ. ಅವಳು ತನ್ನ ಗಂಡನಿಗೆ ಸಂಪೂರ್ಣವಾಗಿ ವಿರುದ್ಧ. ಅವಳ ಹೃದಯದಲ್ಲಿ ತುಂಬಿದ್ದು ಬರೀ ಕರುಣೆ ಮತ್ತು ಅನುಕಂಪ. ಗಂಡ ಎಷ್ಟೇ ಕ್ರೂರಿಯಾಗಿದ್ರೂ ಅವಳು ಎಲ್ಲವನ್ನೂ ತಾಳ್ಮೆಯಿಂದಲೇ ನಿಭಾಯಿಸ್ತಿದ್ಲು. ಆಗ ಆ ಹಳ್ಳಿಗೆ ಒಂದು ದೊಡ್ಡ ಸಂಕಷ್ಟ ಎದುರಾಗುತ್ತೆ, ಭೀಕರ ಬರಗಾಲ. ಇದರಿಂದಾಗಿ ರೈತರೆಲ್ಲ ಕಂಗಾಲಾಗ್ಬಿಟ್ರು. ಮುಂದೆ ಜೀವನ ಹೇಗೆ ಅನ್ನೋ ಚಿಂತೆ ಎಲ್ಲರನ್ನೂ ಕಾಡೋಕ್ ಶುರುವಾಯಿತು. ಕೆಲವರು ಸಹಾಯ ಕೇಳ್ಕೊಂಡು ಆ ಶ್ರೀಮಂತನ ಹತ್ರ ಹೋದ್ರು. ಆದ್ರೆ ಅವನ ಯೋಜನೆ ತುಂಬಾನೇ ಕ್ರೂರವಾಗಿತ್ತು. ಅವನು ಕೇಳಿದ ಬಡ್ಡಿದರ ಎಷ್ಟಿತ್ತು ಅಂದ್ರೆ ಅದನ್ನ ರೈತರು ತೀರ್ಸೋಕೆ ಸಾಧ್ಯನೇ ಇರ್ಲಿಲ್ಲ. ಯಾಕಂದ್ರೆ ಸಾಲ ತೀರ್ಸಕ್ಕಾಗ್ದಿದ್ದಾಗ ಅವರ ಜಮೀನನ್ನ ಕಿತ್ಕೊಳ್ಳೋದು ಅವನ ದುಷ್ಟ ಆಲೋಚನೆ ಆಗಿತ್ತು. ಗಂಡನಿಂದ ಯಾವುದೇ ಸಹಾಯ ಸಿಗದೇ ಇದ್ದಾಗ ಹಳ್ಳಿಯ ಜನರಿಗೆ ಬೇರೆ ದಾರಿನೇ ಇರಲಿಲ್ಲ. ಇಲ್ಲಿಂದ ನೋಡಿ, ಕತೆಗೆ ಒಂದು ಆಸಕ್ತಿದಾಯಕ ತಿರುವು ಸಿಗುತ್ತೆ. ಅವನ ಹೆಂಡತಿಯ ಒಂದು ಅಸಾಮಾನ್ಯ ಪರಿಹಾರ ಎಲ್ಲರನ್ನೂ ಅಕ್ಷರಶಃ ಬೆರಗುಗೊಳಿಸುತ್ತೆ. ಹಳ್ಳಿಯ ಜನರೆಲ್ಲರೂ ಆ ಶ್ರೀಮಂತನನ್ನ ಬಿಟ್ಟು ನೇರವಾಗಿ ಅವನ ಹೆಂಡತಿ ಹತ್ರ ಹೋಗಿ ಸಹಾಯ ಕೇಳಿದ್ರು. ಅವಳು ಕರುಣಾಮಯಿಯಾಗಿದ್ದರಿಂದ ಅವರು ಕೇಳಿದಷ್ಟು ಹಣವನ್ನು ಕೊಟ್ಲು. ಆದ್ರೆ ಅವಳು ಅದನ್ನ ದಾನ ಅಂದಾಗ ಹಳ್ಳಿಯವರು ಒಪ್ಲಿಲ್ಲ. ಬರಗಾಲ ಮುಗಿದ ತಕ್ಷಣ ಹಣವನ್ನು ವಾಪಸ್ ಕೊಡ್ತೀವಿ ಅಂತ ಹಠ ಹಿಡಿದ್ರು. ಆಗ ಆಕೆ ಒಂದು ಶಾಕಿಂಗ್ ಷರತ್ತನ್ನು ಮುಂದಿಟ್ಲು. ಅವಳು ಹೇಳಿದ ಮಾತುಗಳು ಹೀಗಿದ್ವು: ನನಗೆ ಹಣವನ್ನ ವಾಪಸ್ ಕೊಡ್ಲೇಬೇಕು ಅನ್ನೋದಾದ್ರೆ ನನ್ನ ಗಂಡ ಸತ್ತ ದಿನದಂದು ತಂದುಕೊಡಿ.
ಈ ಮಾತಿನ ಹಿಂದಿನ ಉದ್ದೇಶ ಏನಾಗಿರಬಹುದು? ಅವಳಿಗೆ ತನ್ನ ಗಂಡನ ಮೇಲೆ ಅಷ್ಟೊಂದು ದ್ವೇಷವಿತ್ತಾ, ಅಥವಾ ಇದರ ಹಿಂದೆ ಬೇರೆ ಯಾವುದಾದರೂ ಆಳವಾದ ತಂತ್ರ ಅಡಗಿದೆಯಾ? ಬನ್ನಿ, ಇದರ ಹಿಂದಿನ ತರ್ಕವನ್ನ ನೋಡೋಣ. ಸರಿ, ಈಗ ಆ ಹೆಂಡತಿಯ ಯೋಜನೆಯ ಹಿಂದಿದ್ದ ಅದ್ಭುತ ತರ್ಕವನ್ನ ಅರ್ಥ ಮಾಡ್ಕೊಳ್ಳೋಣ. ಇದು ಕೇವಲ ಒಂದು ಷರತ್ತಾಗಿರಲಿಲ್ಲ, ಬದಲಿಗೆ ಮಾನವ ಸ್ವಭಾವವನ್ನ ಆಳವಾಗಿ ಅರ್ಥ ಮಾಡಿಕೊಂಡು ಹೆಣೆದ ಒಂದು ಜಾಣ್ಮೆಯ ತಂತ್ರವಾಗಿತ್ತು. ಈ ಸ್ಲೈಡ್ ಅವಳ ಆಲೋಚನೆಯನ್ನ ಹಂತ ಹಂತವಾಗಿ ವಿವರಿಸುತ್ತೆ. ನೋಡಿ, ಮೊದಲನೆಯದಾಗಿ ಸಾಲವನ್ನ ಬೇಗ ವಾಪಸ್ ಕೊಡಕ್ಕೆ ಯಾರಿಗೂ ಇಷ್ಟ ಇರಲ್ಲ ಅಲ್ವಾ? ಎರಡನೇದಾಗಿ, ಸಾಲ ವಾಪಸ್ ಕೊಡಬೇಕಾದ ದಿನವೇ ಅವಳ ಗಂಡನ ಸಾವಿನ ದಿನ. ಅಂದ್ರೆ ಇದರ ಅರ್ಥ ಏನು? ಸಾಲವನ್ನ ತಡವಾಗಿ ವಾಪಸ್ ಕೊಡ್ಬೇಕಂದ್ರೆ ಆ ಗಂಡ ಹೆಚ್ಚು ಕಾಲ ಬದುಕಬೇಕು ಅಂತ ಎಲ್ಲರೂ ಪ್ರಾರ್ಥಿಸ್ಬೇಕು. ನೋಡಿ, ಇಡೀ ಊರಿನ ಜನರ ದ್ವೇಷವನ್ನೇ ಹಾರೈಕೆಯಾಗಿ ಪರಿವರ್ತಿಸೋದು ಅವಳ ನಿಜವಾದ ಗುರಿಯಾಗಿತ್ತು. ಈ ವಿಷಯ ಅವನ ಗಂಡನಿಗೆ ತಿಳಿದಾಗ ಅವನು ತನ್ನ ಹೆಂಡತಿಯ ಬುದ್ಧಿವಂತಿಕೆ ಮತ್ತು ತನ್ನ ಮೇಲಿನ ಪ್ರೀತಿಗೆ ಬೆರಗಾಗಿ ಹೋದ. ಇಡೀ ಊರು ತನ್ನ ಸಾವನ್ನ ಬಯಸ್ತಿದೆ ಅಂದ್ಕೊಂಡಿದ್ದಾಗ ತನ್ನ ಹೆಂಡತಿ ಎಲ್ಲರನ್ನೂ ತನ್ನ ಆಯುಷ್ಯಕ್ಕಾಗಿಯೇ ಪ್ರಾರ್ಥಿಸುವಂತೆ ಮಾಡಿದ್ಲು. ಈ ಅರಿವು ಅವನ ಕಠಿಣ ಹೃದಯವನ್ನೇ ಕರಗಿಸಿಬಿಟ್ಟಿತು. ಕಾಲಕ್ರಮೇಣ ಅವನೂ ಕೂಡ ಒಬ್ಬ ಸಜ್ಜನ ಮತ್ತು ಕರುಣಾಮಯಿ ವ್ಯಕ್ತಿಯಾಗಿ ಬದಲಾದ. ಹಾಗಾದ್ರೆ ಈ ಕಥೆಯಿಂದ ನಾವು ಕಲಿಯಬಹುದಾದ ಪಾಠ ಏನು? ಇದು ಕೇವಲ ಒಂದು ನೀತಿ ಕಥೆಯಲ್ಲ, ಬದಲಿಗೆ ನಮ್ಮದೇ ಸವಾಲುಗಳನ್ನ ಎದುರಿಸೋಕೆ ನಾವು ಅನ್ವಯಿಸಬಹುದಾದ ಒಂದು ಶಕ್ತಿಯುತವಾದ ಚೌಕಟ್ಟು. ಈ ಸ್ಲೈಡ್ ನೋಡಿ, ಆ ಇಬ್ಬರ ದೃಷ್ಟಿಕೋನಗಳ ನಡುವಿನ ವ್ಯತ್ಯಾಸವನ್ನ ಎಷ್ಟು ಸ್ಪಷ್ಟವಾಗಿ ತೋರಿಸುತ್ತೆ. ಗಂಡ ಸಮಸ್ಯೆಯನ್ನ ಶೋಷಣೆ ಮಾಡೋ ಅವಕಾಶ ಅಂತ ನೋಡ್ದ, ಆದ್ರೆ ಹೆಂಡ್ತಿ ಅದನ್ನ ಪ್ರಭಾವ ಬೀರಬಹುದಾದ ಒಂದು ವ್ಯವಸ್ಥೆ ಅಂತ ನೋಡಿದ್ಲು. ಅವನು ಭಯ ಮತ್ತು ಬಲ ಬಳಸ್ದ, ಅವಳು ಸಹಾನುಭೂತಿ ಮತ್ತು ಪ್ರೋತ್ಸಾಹ ಬಳಸಿದ್ಲು. ಇದರ ಫಲಿತಾಂಶ ದ್ವೇಷದ ಬದಲು ಪರಿವರ್ತನೆ. ಹಾಗಾದ್ರೆ ಈ ಕಥೆಯಿಂದ ನಾವು ಕಲಿಯಬಹುದಾದ ಪ್ರಾಯೋಗಿಕ ಪಾಠಗಳು ಯಾವುವು? ಮೊದಲನೇದು, ನಿಜವಾದ ಪ್ರೇರಣೆ ಏನು ಅನ್ನೋದನ್ನ ಗುರುತಿಸೋದು. ಎರಡನೇದು, ಸಹಾನುಭೂತಿಯನ್ನ ಒಂದು ಶಕ್ತಿಯುತ ತಂತ್ರವಾಗಿ ಬಳಸೋದು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಉತ್ತರವನ್ನ ಬದಲಾಯಿಸೋಕೆ ಪ್ರಶ್ನೆಯನ್ನೇ ಮರುವ್ಯಾಖ್ಯಾನಿಸೋದು. ಇವು ಕೇವಲ ಸಿದ್ಧಾಂತಗಳಲ್ಲ, ಜೀವನದ ಯಾವುದೇ ಸವಾಲಿಗೂ ಅನ್ವಯಿಸಬಹುದಾದ ಪ್ರಬಲ ಸಾಧನಗಳು. ಈ ಮಾತು ನಾವು ಇದುವರೆಗೆ ಮಾತಾಡಿದ ಎಲ್ಲದರ ಸಾರಾಂಶವನ್ನ ಅತ್ಯುತ್ತಮವಾಗಿ ಹಿಡಿದಿಡುತ್ತೆ. ನಿಜವಾದ ಜಾಣ್ಮೆ ಇರೋದು ಪ್ರತಿರೋಧವನ್ನ ಎದುರಿಸೋದ್ರಲ್ಲಲ್ಲ, ಬದಲಿಗೆ ಆ ಶಕ್ತಿಯನ್ನೇ ನಮ್ಮ ಗುರಿಯತ್ತ ಮರುನಿರ್ದೇಶಿಸೋದರಲ್ಲಿದೆ. ಸರಿಯಾದ ಪ್ರಶ್ನೆಗಳನ್ನ ಕೇಳೋದು ಎಲ್ಲ ಉತ್ತರಗಳನ್ನ ತಿಳಿದುಕೊಂಡಿರೋದಕ್ಕಿಂತ ಹೆಚ್ಚು ಶಕ್ತಿಶಾಲಿ ಅನ್ನೋದನ್ನ ಮರಿಬಾರದು. ಈ ಕತೆ ಒಂದು ಹೊಸ ದೃಷ್ಟಿಕೋನವನ್ನ ನೀಡಿದೆ ಅಂತ ಭಾವಿಸ್ತೇವೆ. ಮುಂದಿನ ಬಾರಿ ಯಾವುದೇನೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ ಕಷ್ಟಪಟ್ಟು ತಳ್ಳೋ ಬದಲು ಆಟದ ನಿಯಮಗಳನ್ನೇ ಹೇಗೆ ಬದಲಾಯಿಸ್ಬೋದು ಅಂತ ಯೋಚಿಸೋದು ಒಂದು ಉತ್ತಮ ಆರಂಭ ಆಗ್ಬೋದು.